ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಲಿಖಿತಾ ಭಂಡಾರಿ. ಇವತ್ತು ನಮ್ಮ ಪುಟಾಣಿ ಪ್ರಪಂಚ ಕಾರ್ಯಕ್ರಮದಲ್ಲಿದ್ದಾರೆ ವೈಷ್ಣವಿ ಆಚಾರ್ಯ. ಕಾರ್ಯಕ್ರಮದ ಮೊದಲು ಇವರ ಶ್ಲೋಕ ಒಂದು ಹೇಳ್ತಾರಂತೆ, ಅದನ್ನ ಕೇಳ್ಕೊಂಡು ಬರೋಣ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಚೆನ್ನಾಗಿ ಹೇಳಿದ್ದೀರಿ. ಮತ್ತೆ ನಿಮ್ಮ ಅಮ್ಮನ ಹೆಸರೇನು?
ನನ್ನ ಅಮ್ಮನ ಹೆಸರು ನವ್ಯ.
ಅಪ್ಪನ ಹೆಸರು?
ನನ್ನ ಅಪ್ಪನ ಹೆಸರು ನವೀನ.
ಮತ್ತೆ ಅಣ್ಣನ ಹೆಸರು?
ನನ್ನ ಅಣ್ಣನ ಹೆಸರು ಧನ್ವಿನ್.
ಓಕೆ, ಮನೇಲಿ ಯಾರೆಲ್ಲ ಇದ್ದೀರಿ?
ಅಮ್ಮ, ಅಪ್ಪ, ಅಜ್ಜ, ಅಣ್ಣ, ನಾನು.
ಹಾಂ, ನೀವು ಶಾಲೆಗೆ ಹೋಗ್ತೀರಾ?
ಹೋಗ್ತೇನೆ.
ಎಷ್ಟನೇ ಕ್ಲಾಸು?
1.
ಒಂದವಾ? ಯಾವ ಶಾಲೆ ಹೆಸರೇನು ಶಾಲೆದು?
BM.
ಶಾಲೆಯ ಟೀಚರ್ ಹೆಸರೇನು?
ಭಾರತಿ.
ಭಾರತಿ. ಓಕೆ, ಮತ್ತೆ ನೀವು ಮನೇಲಿ ಆಟ ಆಡ್ತೀರಾ? ಅಣ್ಣ ಮತ್ತೆ ನೀವು ಏನೆಲ್ಲ ಆಟ ಆಡ್ತೀರಿ?
ಆಟ ಆಡ್ತೀನಿ. ಕಣ್ಣ ಮುಚ್ಚಾಲೆ, ಪೊಲೀಸ್ ಆಟ.
ಹಾಂ ಹಾಂ, ಮತ್ತೆ ಅಣ್ಣ ಮತ್ತೆ ನೀವು ಜಗಳ ಮಾಡ್ಕೊಳ್ತೀರಾ?
ಅಷ್ಟೇ. ಇಲ್ಲ.
ಇಲ್ವಾ? ಮನೆಯಲ್ಲಿ ಯಾರು ಜೋರು? ಅಣ್ಣ ಜೋರಾ, ನೀವು ಜೋರ?
ಅಣ್ಣ.
ಹಾಂ, ಮತ್ತೆ ಮನೇಲಿ ಅಮ್ಮ ಜೋರ, ಅಪ್ಪ ಜೋರ?
ಅಪ್ಪ.
ಅಪ್ಪ ಜೋರಾ? ಅಪ್ಪ ಬೈತಾರಾ ನಿಮಗೆ? ಯಾರಿಗೆ ಜಾಸ್ತಿ ಬೈಯೋದು?
ಅಣ್ಣನಿಗೆ.
ಅಣ್ಣನಿಗೆ. ಮತ್ತೆ ನೀವು ಅಜ್ಜಿ ರಜೆಯಲ್ಲಿ ಎಲ್ಲಿಗೆಲ್ಲ ಹೋಗಿದ್ರಿ?
ಅಜ್ಜಿ ಮನೆಗೆ, ಅತ್ತೆ ಮನೆಗೆ, ಎಲ್ಲ ಕಡೆ.
ಹ್ಞೂ, ಅಜ್ಜಿ ಮನೇಲಿ ಏನೆಲ್ಲ ಮಾಡಿದ್ರಿ ನೀವು ರಜೆಯಲ್ಲಿ?
ಆಟ ಆಡ್ತೀವಿ.
ಯಾವುದೆಲ್ಲ ಆಟ ಆಡಿದ್ರಿ?
ಕಣ್ಣ ಮುಚ್ಚಾಲೆ, ಹಿಡಿಯುವ ಆಟ.
ಹ್ಞೂ, ಮತ್ತೆ ಅಷ್ಟೇವಾ?
ಅಷ್ಟೇ.
ಮತ್ತೆ ನಿಮ್ಮ ಅಪ್ಪ ಲೈವ್ ಮಾಡ್ತಾರಲ್ಲ, ಆ ಲೈವ್ನ ಹೆಸರೇನು?
Simple melodies.
Simple melodies. ನೀವು ಅಪ್ಪನ ಜೊತೆ ಹಾಡಾಡ್ತೀರಾ? ಇಲ್ವಾ? ನಿಮ್ಮ ಅಪ್ಪ ಲೈವ್ ಮಾಡ್ತಾರಲ್ಲ, ಆ ಲೈವಿನ ಅಪ್ಪ ಸ್ಟಾರ್ಟ್ ಮಾಡುವಾಗ ಹೇಗೆ ಸ್ಟಾರ್ಟ್ ಮಾಡ್ತಾರೆ?
ಹಾಯ್ ಹಲೋ, ನಾನು ನವ್ಯ ನವೀನ್ ಪುತ್ತೂರು.
ಹಾಗೆ ಸ್ಟಾರ್ಟ್ ಮಾಡ್ತಾರೆ. ಹ್ಞೂ, ಮತ್ತೆ ಇದು ನೀವು ಚಾಕ್ಲೇಟ್ ತಿಂತೀರಾ? ಯಾವ ಚಾಕ್ಲೇಟ್ ಎಲ್ಲ ತಿಂತೀರಿ?
ಡೈರಿ ಮಿಲ್ಕ್ ಮತ್ತು ಸ್ಟ್ರಾಬೆರಿ ಚಾಕ್ಲೇಟ್.
ಹಾಂ, ಮತ್ತೆ? ಹಾಂ, ಸ್ಟ್ರಾಬೆರಿ ಚಾಕ್ಲೇಟ್. ಮತ್ತೆ ಆಯ್ತಾ, ಅಷ್ಟೇನಾ? ಮತ್ತೆ ಯಾವ್ದು ತಿಂತೀರಿ? ಅಷ್ಟೇವಾ? ಹಾಂ, ಜಾಸ್ತಿ ಅದರಲ್ಲಿ ಯಾವ ಚಾಕ್ಲೇಟ್ ನಿಮಗೆ ಇಷ್ಟ ಜಾಸ್ತಿ?
Dairy milk.
Dairy milk ಇಷ್ಟವಾ? ಓಕೆ. ಮನೆಯಲ್ಲಿ ಏನೆಲ್ಲ ಮಾಡ್ತೀರಿ ನೀವು ರಜೆ ಟೈಮಲ್ಲಿ?
ಬಿರಿಯಾನಿ, ಕಬಾಬ್ ಎಲ್ಲ ಮಾಡ್ತೇವೆ.
ಹೌದಾ? ಚಿತ್ರ ಬಿಡಿಸ್ತೀರಾ? ಏನೆಲ್ಲ ಮಾಡ್ತೀರಿ ನೀವು ಚಿತ್ರದಲ್ಲಿ?
ಗೊಂಬೆ ಮತ್ತು ಹುಲ್ಲು, ಗಿಡ ಎಲ್ಲ ಮಾಡ್ತೇವೆ.
ಹಾಂ, ಇದೆಲ್ಲ ಮಾಡ್ತೀರಾ. ಶಾಲೆಯಲ್ಲಿ?
ಶಾಲೆಯಲ್ಲೆಲ್ಲ ಬೇರೆ ಯಾವುದಾದ್ರು ಹೊಸ ಚಿತ್ರ ಮಾಡ್ತೇವೆ.
ಹಾಂ, ಶಾಲೆಯಲ್ಲಿ ಎಷ್ಟು ಜನ ಫ್ರೆಂಡ್ಸ್ಗಳಿದ್ದಾರೆ ನಿಮಗೆ?
ನನಗೆ 7 ಜನ.
7 ಜನ ಇದ್ದೀರಾ? ಹೆಸರು ಹೇಳ್ಬೋದಾ? ಹೆಸರು ಹೇಳಿ.
ಶಜ್ನಾ, ಶಜ್ನಾ ಫಾತಿಮಾ, ದಿಶಾರ್, ದಿಶಾ ಎಸ್ ಅಷ್ಟೇ.
ಹ್ಞೂ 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 ಅಷ್ಟೇ ಜನನಾ?
ಮತ್ತೆ ನಾನು.
ಹಾಂ, ಬೆಸ್ಟ್ ಫ್ರೆಂಡ್ಸ್ ಯಾರೆಲ್ಲ ಇದ್ದಾರೆ ತುಂಬ ಕ್ಲೋಸ್ ಆಗಿ?
ಬೆಸ್ಟ್ ಶಜ್ನಾ.
ಶಜ. ಜಾಸ್ತಿ ಜನ ಅವರು ಒಬ್ಬರೇ ಇರೋದಾ? ಓಕೆ, ನೀವು ದೊಡ್ಡಾದ ಮೇಲೆ ಏನಾಗ್ತೀರಿ?
ಪೊಲೀಸ್.
ಪೊಲೀಸ್ ಆಗ್ತೀರಾ? ಪೊಲೀಸಾಗಿ
ಪೊಲೀಸ್.
ಕಳ್ಳರನ್ನೆಲ್ಲ ಹಿಡಿತೀರಾ? ಹಿಡಿದು ಜೈಲಿಗೆ ಹಾಕ್ತೀರಿ. ಹಾಂ, ಈಗ ನೀವು ಸಾಂಗ್ ಹಾಡ್ತೀರಾ?
ಹೌದು.
ಯಾವ ಸಾಂಗ್ ಹಾಡ್ತೀರಿ? ಒಂದು ಸಾಂಗ್ ಹಾಡ್ಬೋದಾ?
ಶಾಲೆ.
ಹಾಂ, ಓಕೆ, ಹಾಡಿ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ, ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿ ಹವೆ, ಅರಳೆಯು ಸುತ್ತಿ ಮೈಯನು ಮುತ್ತಿ ಚಂದ್ರನ ಬಿಗಿಯುವನೆ, ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿ ಹವೆ, ಅರಳೆಯು ಸುತ್ತಿ ಮೈಯನು ಮುತ್ತಿ ಚಂದ್ರನ ಬಿಗಿಯುವನೆ, ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು, ಕರಗಿದ ಮೋಡದ ಸೆರೆಯನು ಹರಿಯುತ್ತ ಬಾನಲಿ ತೇಲುವನು, ಚಂದಿರ ನಿನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು, ನಾನು ಓಡಲು ತಾನು ಓಡಲು ಚೆನ್ನಿಗ ಚಂದಿರನು.
ಚೆನ್ನಾಗಿ ಹೇಳಿದ್ರೆ ಆಯಿತಾ? ಇನ್ನು ಚಂದ ಚಂದದ ಹಾಡು ಹಾಡಬೇಕು ಹೀಗೇನೆ. ಓಕೆ, ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ ನಮ್ಮ ಪುಟಾಣಿಯ ಮಾತನ್ನು. ಇನ್ನು ಈಗ ಇವರಿಗೆ ಒಂದು ಸ್ಮರಣಿಕೆಯನ್ನು ನೀಡಿ ನೆನಪಿನ ಕಾಣಿಕೆಯನ್ನು ನೀಡುವ. ಇಗೊಳ್ಳಿ. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಬರ್ತೀನಿ. ಧನ್ಯವಾದಗಳು.